ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಬೇಸಿಕ್ ಅಗ್ರಿ ವಿಡಿಯೋಸ್ಗೆ ಸ್ವಾಗತ. ನಾವು ಇವತ್ತು ಬದ್ನಿ ಗಿಡಕ್ಕೆ ಕೀಡೆ ಆಗಿದಾವೆ ರೀ, ಹುಳ ಹತ್ತಿದಾವ. ಮತ್ತು ಅವು ಬದ್ನಿ ಗಿಡ ಕಾಯಿ ಏನಾಗತ್ತವ ಅಂದ್ರೆ ಮಿಡಿ ಆಲತ್ತವ, ಅದ್ರ ಭಾಳ ಸಣ್ಣ ಸಣ್ಣ ಆಲತ್ತವ. ಅದ್ರ ಸಂಬಂಧ ಅದಕ್ಕೊಂದು ಔಷಧ ಹೊಡಿಬೇಕಂತ ಹೇಳಿ ಔಷಧ ಹೊಡಿಲತ್ತಿದ್ದೆವು. ಅದು ಯಾವ ಔಷಧ ಅನ್ನೋದು ನಿಮ್ಗೆ ಹೇಳ್ತೀನಿ ನೋಡ್ರಿ ವಿಡಿಯೋದಾಗ. ಇವು ನೋಡ್ರಿ ಬದ್ನಿಕಾಯಿ ಹೆಂಗೆ ಕೀಡೆ ಹತ್ತಿದಾವೆಲ್ಲ. ನಿಮ್ಗೆ ಇಳುವರಿ ಬರೋದಿರ್ತದ, ಅದ್ರೊಳಗೆ ಕೀಡಿಲೇನೆ 2-3 ಕ್ಯಾರೆಟ್ ಆಗಿಬಿಡ್ತಾವೆ. ಒಂದು 10 ಕ್ಯಾರೆಟ್ ಬದ್ನಿಕಾಯಿ ಮಾಡ್ತದ್ರ 2 ಇಲ್ಲ 3 ಕ್ಯಾರೆಟ್ ಕೀಡಿನೇ ಆಗಿಬಿಡ್ತಾವೆ. ಅದ್ರ ಸಂಬಂಧ ಈ ಔಷಧ ಹೊಡೀರಿ, ನಿಮಗೆ ಇಳುವರಿ ಹೆಚ್ಚಾಕೈತಿ. ಇಲ್ಲಿ ನೋಡ್ರಿ ಹೆಂಗೆ ಬದ್ನಿಕಾಯಿದು ಮಿಡಿ ಆಗಿದಾವ ಅಂಥೇಳಿ ಸಣ್ಣ ಸಣ್ಣ ಅಟ್ಟಿ ಆಗಿ ಕೂತಿದಾವ. ಅದಕ್ಕೆ ಇಲ್ಲಿ ಔಷಧ ತೋರಿಸ್ತೀನಿ ನಿಮಗೆ. ಇದು ನೋಡ್ರಿ, ಇದು ಔಷಧ ಟ್ರೇಸರ್ ಅಂತೇಳಿ. ಇದು 25 ಲೀಟ್ರ್ ಟ್ಯಾಂಕಿಗೆ 10 ml ಹಾಕ್ರಿ. ಅಂದ್ರೆ 25 ಲೀಟ್ರದ್ದು ಟ್ಯಾಂಕ್ ಇರ್ತೈತಲ್ಲ, ಅದಕ್ಕೆ 10 ml ಇದು ಹಾಕಬೇಕು. ಮತ್ತು ಇನ್ನೊಂದು ಔಷಧ ಇದೆ, ಅದು ಇಲ್ಲಿ ಐತಿ ನೋಡ್ರಿ, ತೋರಿಸ್ತೀನಿ. ಇದು ಒಂದು ಔಷಧ ಐತಿ. ಇದು 25 ಲೀಟ್ರ್ ಟ್ಯಾಂಕಿಗೆ 25ರಿಂದ 30 ml ಹಾಕ್ಬೇಕು. ಇದು ವೆಟ್ ಸೀಟ್ ಅಂತ ಹೇಳಿ ಐತಿ. ಈ ಔಷಧ ನೀವು ಎರಡೂ ಹತ್ತಿಗೂ ಹೊಡಿಬೋದು, ಬದ್ನಿ ಗಿಡಕ್ಕೂ ಹೊಡಿಬೋದು. ಹತ್ತಿ ಗಿಡಕ್ಕೆ ಶೀರಾ ಕೀಡಾಗಿರ್ತಾವಲ್ಲ, ಅವಾಗ ಎರಡಕ್ಕೆ ಯೂಸ್ ಆಕೈತಿ ಇದು. ಎಲ್ಲ ಅಳದು ನಾವು ಒಂದು ಟಾಕಿ ಒಳಗೆ ಹಾಕಿ ಔಷಧ ಸ್ಪ್ರೇ ಮಾಡಬೇಕು. ಶಿಸ್ತಾಗಿ ಬದ್ನಿ ಗಿಡಕ್ಕೆ ಫುಲ್ ಗಿಡ ಎಲ್ಲ ಸಿಂಪಡಣೆ ಮಾಡ್ಬೇಕಾಗ್ತದೆ ನೀವು ಔಷಧ. ಅವಾಗ ಬದ್ನಿ ಗಿಡದ ಕಂಟ್ರೋಲ್ ಆಕೈತಿ. ಮತ್ತು ಈಗ ಬದ್ನಿಕಾಯಿ ಗಿಡದ ಬದ್ನಿಕಾಯಿ ರೇಟು ಭಾಳ ಐತ್ರಿ ಸದ್ದ. ಅದ್ರೊಳಗೆ ನಿಮ್ಮದು ಕೀಡೆ ಹತ್ತಿ ಒಂದು ಸ್ವಲ್ಪ ಹಾಳಾಕೈತಿ, ಒಂದು 20-30% ಬದ್ನಿಕಾಯಿ. ಅದ್ರ ಸಂಬಂಧ ಈ ಔಷಧ ಹೊಡೆದಪ್ಪ ಅಂತಂದ್ರೆ ಫುಲ್ ಕಂಟ್ರೋಲ್ದಾಗ ಆಕೈತಿ ಅಂತೇಳಿ ನಮ್ಮ ರೈತ ಬಾಂಧವ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ ಈ ವಿಡಿಯೋ ಮಾಡ್ಲತ್ತಿದ್ದೆವು. ಬೇರೆ ಬೇರೆ ಥರದ ಹಾಗೆ ವಿಡಿಯೋಗಳು ನಮ್ಮ ಬೇಸಿಕ್ ಅಗ್ರಿ ವಿಡಿಯೋಸ್ ಚಾನಲ್ದಾಗ ಬಿಡ್ತಿರ್ತೇವೆ. ನಿಮ್ಮೆಲ್ಲ ರೈತ ಬಾಂಧವ್ರು ನೋಡಿರಿ. ಇದು ವಿಡಿಯೋ ಯಾರಿಗಾರ ಹೆಲ್ಪ್ ಆಗ್ತಿತ್ತಂದ್ರೆ ಅವ್ರಿಗೆ ಶೇರ್ ಮಾಡಿರಿ. ಹಾಗೆಯೇ ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ಲತ್ತಿದ್ರಿ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ.